ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ದೇವರನ್ನು ಪ್ರೀತಿಸಿ ಪ್ರತಿದಿನವೂ ದೇವರ ಕನಿಕರವನ್ನು ಕರುಣೆಯನ್ನು ಅನುಭವ ಮಾಡುವಂತೆ ಆಹಾರದಂತೆ ದೇವರ ವಾಕ್ಯವನ್ನು ಪ್ರತಿದಿನ ಧ್ಯಾನ ಮಾಡಿಕೊಳ್ಳುತ್ತಾ ದೇವರನ್ನು ಪ್ರೀತಿಸುವಂಥ ನಿಮಗೆ ಪರಾತ್ಪರನು ಪರಿಶುದ್ಧನೂ ಆಗಿರುವಂಥ ಯೇಸು ಕ್ರಿಸ್ತನ ಪ್ರೀತಿಯು ಸಮಾಧಾನವು ಆಶೀರ್ವಾದವು ನಿಮಗೂ ನಿಮ್ಮ ಕುಟುಂಬಗಳಿಗೂ ಲಭಿಸಲಿ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ದೇವರ ವಾಕ್ಯವೇ ನಮಗೆ ಆದರಣೆ, ದೇವರ ವಾಕ್ಯವೇ ನಮಗೆ ಧೈರ್ಯ, ಸಮಾಧಾನ, ನಮಗೆ ಸಾಂತ್ವನವನ್ನು ಕೊಡುವಂಥದ್ದು ಆಗಿದೆ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಶರೀರದಲ್ಲಿ ಮೇಲೆ ಆದ ಗಾಯಗಳನ್ನು ನಾವು ಯಾವುದಾದರೂ ಔಷಧಿಯಿಂದ, ಪೇನ್ ಕಿಲ್ಲರ್ಗಳಿಂದ ಕಡಿಮೆ ಮಾಡಿಕೊಳ್ಳಬಹುದೇನೋ, ಆದರೆ ಆಳವಾಗಿ ಗಾಯ ಆದರೆ, ಮನಸ್ಸಿಗೆ ಗಾಯವಾದರೆ, ನೋವಾದರೆ, ಸಂಕಟವಾದರೆ ಅದು ಬೇಗನೆ ವಾಸಿಯಾಗೋದಿಲ್ಲ. ಅದಕ್ಕೆ ಡೀಪ್ಲಿ ವೂಂಡೆಡ್ ಅಂತ ಹೇಳ್ತಾರೆ. ಅಂದರೆ ಆಳವಾಗಿ ಗಾಯ ಆಗೋದು. ಅನೇಕರು ವೃದ್ಧರು, ಬಲಹೀನರು, ಬಡವರು, ಕಷ್ಟದಲ್ಲಿರುವವರು, ಅಜ್ಞಾನಿಗಳು ಆಳವಾಗಿ ಮನನೊಂದು ಗಾಯಗೊಳ್ಳುತ್ತಾರೆ. ದೇವರ ವಾಕ್ಯ ಈ ದಿನ ನಿಮಗೂ ನನಗೂ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ. ಜ್ಞಾನೋಕ್ತಿಗಳ ಗ್ರಂಥ ಹದಿನೆಂಟನೆಯ ಅಧ್ಯಾಯ ಹದಿನಾಲ್ಕನೆಯ ವಚನ. ಆತ್ಮವು ವ್ಯಾಧಿಯನ್ನ ಸಹಿಸಬಲ್ಲದು, ಆತ್ಮವೇ ನೊಂದರೆ ಸಹಿಸುವವರು ಯಾರು ಎಂದು ಹೇಳುತ್ತಾ ಇದೆ. ಆಮೇನ್. ಇದು ಒಂದು ಸುಂದರವಾದ ಬಹಳ ಅರ್ಥವುಳ್ಳವಂಥ ವಾಕ್ಯವಾಗಿದೆ. ಸಿಮಿಲರ್ ಆಗಿ ನಿಮಗೆ ಅನಿಸಿದ್ರು ಕೂಡ, ಒಂದೇ ರೀತಿಯಾಗಿ ಇದೆ ಅಂತ ನಿಮಗೆ ಅನಿಸಿದ್ರು ಕೂಡ, ಇಲ್ಲಿ ಸ್ಪಿರಿಟ್ ಬಗ್ಗೆ ಮಾತಾಡ್ತಾ ಇದೆ. ಅಂದರೆ ನಮ್ಮ ಆತ್ಮದ ಕುರಿತಾಗಿ ಮಾತನಾಡ್ತಾ ಇದೆ. ಪ್ರಿಯ ಜನವೇ, ಆತ್ಮವು ವ್ಯಾಧಿಯನ್ನು ಸಹಿಸಬಲ್ಲದು ಅಂದರೆ ಆತ್ಮಕ್ಕೆ ಏನಾದರೂ ಕಷ್ಟ ಬಂದರೆ ಅದು ಸಹಿಸಬಲ್ಲದು. ಆತ್ಮವೇ ನೊಂದರೆ ಆತ್ಮವೇ ನೊಂದರೆ ಸಹಿಸುವವರು ಯಾರು ಎಂಬುದಾಗಿ. ಉದಾಹರಣೆಗೆ ಹೇಳಬೇಕಾದ್ರೆ, ಮನೆಯ ಹೊರಗಡೆಯಿಂದ ಬರುವ ಸಮಸ್ಯೆಗಳನ್ನು ನೀವು ಧೈರ್ಯವಾಗಿ ಎದುರಿಸಬಹುದು. ಹೌದು, ಕೆಲಸದ ಹತ್ರ ಏನೋ ಸಮಸ್ಯೆ ಇದೆ, ಹೊರಗಡೆ ವ್ಯಕ್ತಿಗಳಿಂದ ಏನೋ ಸಮಸ್ಯೆ ಇದೆ, ಅದನ್ನು ನೀವು ಧೈರ್ಯವಾಗಿ ನಿಂತು ಇರಲಿ ಬಿಡು, ಜೀವನದ ಒಂದು ಭಾಗ ಎಂದು ನೀವು ಮರೆತು ಹೋಗಬಹುದು. ಆದರೆ ಮನೆಯೊಳಗೆ ಮನನೋಯಿಸುವ ಪರಿಸ್ಥಿತಿಗಳು, ನಿಮ್ಮ ಮನಸ್ಸನ್ನು ಗಾಯಗೊಳಿಸುವಂಥ ಪರಿಸ್ಥಿತಿಗಳು ಬಂದರೆ ಎಲ್ಲಿ ಓಡಿ ಹೋಗುವುದು? ಹೆಚ್ಚು ಸಮಯ ನಾವು ಇರುವುದು ಮನೆಯಲ್ಲಿ, ಸಂಬಂಧ ಬೆಳೆಯುವುದು ಮನೆಯಲ್ಲಿ, ಕಷ್ಟಪಡುವುದು ಮನೆಯವರಿಗೋಸ್ಕರ, ಮಕ್ಕಳಿಗೋಸ್ಕರ. ಆದರೆ ಅವರಿಂದಲೇ ನಮಗೆ ಗಾಯಗಳಾದರೆ ಮತ್ತೆ ನಮಗೆ ಎಲ್ಲಿಂದ ಸಾಂತ್ವನ? ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ಆಳವಾಗಿ ಗಾಯ ಹೊಂದಿದ್ದೀರಾ? ನಿಮ್ಮ ಆತ್ಮವು ಗಾಯ ಹೊಂದಿದೆಯಾ? ಅಂದರೆ ಅದನ್ನು ನಾವು ನೋಡುವಾಗ ಆತ್ಮ ಎನ್ನುವಾಗ ಅದೇ ಫೈನಲ್. ಅದಕ್ಕೇ ಗಾಯವಾದರೆ ಮತ್ತೆ ಅದಕ್ಕೆ ಸೌಖ್ಯ ಎಲ್ಲಿಂದ, ಸಾಂತ್ವನ ಎಲ್ಲಿಂದ? ಪ್ರೀತಿಯ ದೇವಜನವೇ, ಇಲ್ಲಿ ಗಮನಿಸಿರಿ, ವಯಸ್ಸಾದವರನ್ನ, ವೃದ್ಧರನ್ನ ವಯಸ್ಸಲ್ಲಿರುವಂಥ ಮಕ್ಕಳು ಹೇಗಂದ್ರೆ ಹಂಗೆ ಮಾತಾಡ್ತಾರೆ, ಹೌದಲ್ವಾ? ಗದರಿಸುತ್ತಾರೆ, ನಿನಗೇನು ಗೊತ್ತಿಲ್ಲ, ಬಾಯಿ ಮುಚ್ಕೊಂಡಿರು, ಸುಮ್ಮನೆ ಇರು ಅಂತ ಹೇಳ್ತಾರೆ. ಅಂದರೆ ಹಿರಿಯರಲ್ವ ನಾವು, ಇವು ಯೌವನಸ್ಥರು, ಈ ಕಾಲದ ಮಕ್ಕಳು ನಮ್ಮನ್ನು ಗೌರವಿಸಬೇಕಲ್ಲ ಅಂತ ಅವರು ಆಶಿಸಬಹುದು. ಆದರೆ ನೋಡುತ್ತೇವೆ, ಅವರು ಮಾತನಾಡುವ ಪ್ರತಿಯೊಂದು ಮಾತು ಆ ವೃದ್ಧರ ಮನಸ್ಸನ್ನ ಗಾಯಪಡಿಸುತ್ತದೆ, ಹೌದಲ್ವಾ? ಇನ್ನು ಕೆಲವರು ನೋಡಿ, ಒಳ್ಳೆ ಕೈಯಲ್ಲಿ ಆದಾಯ ಮಾಡ್ತಾ ಇರ್ತಾರೆ, ಒಳ್ಳೆ ದುಡ್ಡು ಕೈಯಲ್ಲಿ ಬರ್ತಾ ಇರ್ತದೆ. ಈ ಹಣವನ್ನು, ರೊಕ್ಕವನ್ನು ಅವರು ಗಳಿಸಿ, ಈ ಹಣ ಇಲ್ಲದೆ ಇರುವ, ಇಲ್ಲವೇ ಅವರ ಹತ್ರ ಕೆಲಸಕ್ಕೆ ಬರುವ, ಏನೂ ಇಲ್ಲ ಬಲಹೀನತೆ ಇರುವಂಥ ಅವರನ್ನ ಹೇಗಂದ್ರೆ ಆಗ ನಡೆಸ್ಕೊಳ್ತಾರೆ. ಹಣ ಇದೆ, ವಯಸ್ಸು ಚಿಕ್ಕದಾದರೂ ಕೂಡ ಕೆಲಸ ದೊಡ್ಡದಲ್ವ ಅವರದು, ಅದಕ್ಕಾಗಿ ಆದರೂ ಈ ವೃದ್ಧರನ್ನ, ಈ ಬಲಹೀನರನ್ನ ಅವರೇನು ಮಾಡ್ತಾರೆ, ಹೇಗೆಂದ್ರೆ ಹಾಗೆ ನಡೆಸಿಕೊಳ್ಳುತ್ತಾರೆ. ಇನ್ನು ಕೆಲವರು ನೋಡ್ರಿ, ಬುದ್ಧಿವಂತರಿರ್ತಾರೆ, ವಯಸ್ಸಲ್ಲಿ ಚಿಕ್ಕವರೇ ಆಗಿರ್ಬೋದು, ಒಳ್ಳೆ ಡಿಗ್ರಿಗಳನ್ನು ಮಾಡಿ, ಡಾಕ್ಟರ್ಗಳಾಗಿ, ಡಾಕ್ಟ್ರೇಟ್ಗಳನ್ನು ಮಾಡಿ, ಪಿ ಎಚ್ ಡಿಗಳನ್ನು ಮಾಡಿ, ಲಾ ಓದಿ, ಇಲ್ಲವೇ ಸೈನ್ಸ್ ಓದಿ ಏನೋ ಮಾಡಿರ್ತಾರೆ. ಆದರೆ ನಾನು ಎಂಬ ಅಹಂ ಅವರಲ್ಲಿ ಬಂದಾಗ ಅವರಿಗಿಂತ ಕೆಳಗಿರುವವರು ವಯಸ್ಸಲ್ಲಿ ದೊಡ್ಡವರಾಗಿರಲಿ, ಅವರು ಏನೇ ಆಗಿರಲಿ, ಅವ್ರು ನೊಂದುಕೊಳ್ತಾರಪ್ಪ, ಅವ್ರಿಗೊಂದು ಮನಸ್ಸಿದೆಯಪ್ಪ, ಅವ್ರಿಗೂ ನೋವಾಗುತ್ತಪ್ಪ ಅನ್ನುವಂಥ ಭಾವನೆ ಇರುವುದೇ ಇಲ್ಲ. ತಮಗೆ ಇಷ್ಟ ಬಂದ ಹಾಗೆ ಮಾತಾಡ್ತಾರೆ. ಅವರ ಒಂದೊಂದು ಬಾಯಿ ಮಾತು ಬಾಣದಂತೆ ತೂರಿ ಹೋಗ್ತದೆ.
ಅದು ಹೇಗಂದರೆ, ನಮಗೆ ಅವರು ಮಾತನಾಡುವ ಒಂದೊಂದು ಮಾತುಗಳು ರಾತ್ರಿಯ ಜಾವಗಳಲ್ಲಿ ನಿದ್ದೆಯನ್ನು ಕೆಡಿಸುತ್ತದೆ, ಸಮಾಧಾನವನ್ನು ಕೆಡಿಸುತ್ತದೆ, ನಮ್ಮನ್ನು ಆಳವಾಗಿ ಗಾಯ ಮಾಡ್ತವೆ. ಇವತ್ತು ದೇವರು ನಿಮಗೂ ನನಗೂ ಮಾತನಾಡುವುದೇನೆಂದರೆ, ಮನುಷ್ಯರಿಂದ ಏನೋ ಈ ಜ್ಞಾನಿಗಳಿಂದ, ಹಣವಂತರಿಂದ, ಬುದ್ಧಿವಂತರಿಂದ, ಒಳ್ಳೆ ಮೇಧಾವಿಗಳಿಂದ ನಿಮಗೆ ಅವಮಾನ ಆಗಿದೆಯಾ? ನಿಮ್ಮ ಮನಸ್ಸು ಗಾಯವಾಗಿದೆಯಾ? ಆರೋಗ್ಯವಂತರು ಅನಾರೋಗ್ಯವಂತರನ್ನು, ಅಂದವುಳ್ಳವರು ಅಂದರಹಿತರನ್ನು, ಅಂದವಾಗಿ ಇಲ್ಲದೆ ಇರುವಂಥವರನ್ನು, ಹಣವುಳ್ಳವರು ಹಣ ಇಲ್ಲದೆ ಇರುವಂಥವರು, ಉತ್ತಮ ಅಧಿಕಾರಿಗಳು ಅದರ ಕೆಳಗಡೆ ಕೆಲಸ ಮಾಡುವಂಥವರನ್ನು, ವೃದ್ಧರನ್ನು ಯೌವನಸ್ಥರು, ಹೀಗೆ ಹೋಲಿಕೆ ಮಾಡಿ ನೋಡುತ್ತಾ ಇದ್ದರೆ ಅವರು ಮಾಡುವ ಗಾಯ, ಅವರು ಕೊಡುವ ನೋವು ಸಹಿಸಲಿಕ್ಕೆ ತುಂಬ ಸಮಯ ತೆಗೆದುಕೊಳ್ಳುತ್ತದೆ. ಮನುಷ್ಯರ ಮಾತುಗಳು ಗಾಯ ಮಾಡುತ್ತವೆ, ದೇವರ ಮಾತುಗಳು ನಮ್ಮನ್ನ ವಾಸಿ ಮಾಡುತ್ತವೆ. ಆಮೇನ್. ಎಂಥ ಒಳ್ಳೆ ಮಾತಲ್ಲವ ಅದು. ಹ? ಮನುಷ್ಯರ ಮಾತುಗಳು ನಮ್ಮನ್ನ ಗಾಯ ಮಾಡುತ್ತವೆ, ಘಾಸಿಗೊಳಿಸುತ್ತವೆ. ದೇವರ ಮಾತುಗಳು ನಮ್ಮನ್ನ ವಾಸಿಗೊಳಿಸುತ್ತವೆ, ಅಂದರೆ ವಾಸಿ ಮಾಡುತ್ತವೆ. ಅದಕ್ಕೆ ಪ್ರತಿನಿತ್ಯ ನಾವು ದೇವರ ವಾಕ್ಯ ಸನ್ನಿಧಾನಕ್ಕೆ ಬರುತ್ತೇವೆ. ಕೆಲವು ಸಾರಿ ನಮಗೆ ಬಲಹೀನತೆ ಬಂದಿದೆ ಅಂತೇಳಿ ನಮಗೆ ನಡೆಯಕ್ಕಾಗಲ್ಲ, ಸರಿಯಾಗಿ ಮಾತಾಡೋಕ್ಕಾಗಲ್ಲ, ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ನಾವು ಬೇರೆಯವರ ಮುಂದೆ ಕೀಳಾಗಿ ಆಗೋಗ್ತೇವೆ. ಯಾವ ಕೆಲಸಕ್ಕೂ ಬಾರದವರಾಗಿ ನಾವು ಬಿಡಲ್ಪಡುತ್ತೇವೆ. ಇಂಥ ಪರಿಸ್ಥಿತಿಯಲ್ಲಿ ದೇವಜನವೇ, ನಿಮಗೆ ಒಂದು ವಿಷಯ ಜ್ಞಾಪಕ ಇರಲಿ, ದೇವರು ನಿಮ್ಮನ್ನ ಕರುಣಿಸುತ್ತಾರೆ. ನಿಮ್ಮ ಹೃದಯಕ್ಕೆ ಆದ ಗಾಯ, ನಿಮ್ಮ ಆತ್ಮಕ್ಕೆ ಆದ ನೋವು, ನಿಮಗೆ ಆದಂಥ ಗಾಯಗಳನ್ನು ದೇವರು ಗುಣಪಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಏನು ಮಾಡಬೇಕು? ಅವರು ನಿಮ್ಮನ್ನು ಗಾಯಗೊಳಿಸಿದರು, ನೋಯಿಸಿದರು, ತೊಂದರೆ ಮಾಡಿದರು. ಅಪ್ಪ, ಎಲ್ಲವನ್ನು ನೀನೇ ನೋಡ್ಕೊಳ್ಬೇಕಪ್ಪ, ನೀನೇ ನೋಡಿಕೊಳ್ಳಬೇಕಪ್ಪ ಎಂದು ನಾವು ದೇವರ ಬಳಿಗೆ ಒಪ್ಪಿಸಿಕೊಡುವಂಥವರಾಗಿರಬೇಕು. ನಮ್ಮ ಪರಿಸ್ಥಿತಿ ಹೀನವಾಗಿದ್ದರೂ ಒಂದಲ್ಲ ಒಂದು ದಿವಸ ದೇವರು ನಿಮ್ಮ ಜೀವಿತದಲ್ಲಿ ಒಂದು ಉತ್ತಮವಾದಂಥ ಕೃತ್ಯವನ್ನ ಮಾಡಲಿಕ್ಕಿದ್ದಾನೆ. ನಿಮ್ಮ ಆತ್ಮಕ್ಕೂ, ನಿಮ್ಮ ಶರೀರಕ್ಕೂ, ನಿಮ್ಮ ಮನಸ್ಸಿಗೂ ಇವತ್ತು ಗಾಯ ಆಗಿದೆಯಾ? ನಿಮ್ಮವರಿಂದಲೇ, ನಿಮ್ಮ ಮಕ್ಕಳಿಂದಲೇ, ನಿಮ್ಮ ಒಡ ಹುಟ್ಟಿದವರಿಂದಲೇ, ನಿಮ್ಮ ಮನೆಯವರಿಂದಲೇ, ಗಂಡ ಹೆಂಡತಿಯವರಿಂದಲೇ, ಅಕ್ಕಪಕ್ಕದವರಿಂದಲೇ, ಸಭಿಕರಿಂದಲೇ, ಸೇವಕರಿಂದಲೇ ನಿಮಗೆ ಗಾಯಗಳಾಗಿದೆಯಾ?
ಈ ಗಾಯಗಳನ್ನು ನೀವಾಗಿ ನೀವು ಇನ್ನೂ ದೊಡ್ಡದಾಗಿ ಮಾಡಿಕೊಳ್ಳಬೇಡ್ರಿ. ಅದು ವಾಸಿಯಾಗುವಂತೆ ದೇವರಿಗೆ ಒಪ್ಪಿಸಿಕೊಡಿರಿ. ಹೌದು, ಒಂದು ಗಾಯ ಆದರೆ ವೈದ್ಯರ ಹತ್ರ ಹೋಗ್ತೀವಿ. ವೈದ್ಯರು, ಡಾಕ್ಟರ್ ಏನು ಹೇಳಿದರೆ ಅದನ್ನು ಮಾಡುತ್ತೇವೆ. ಅಂದರೆ ಅವರು ಹೇಳ್ತಾ ಇದ್ದಾರೆ, ಇದು ವಾಸಿಯಾಗುತ್ತೆ ಅಂತ ನೀವು ಕಾಯ್ತೀರಲ್ವಾ? ಅದೇ ರೀತಿಯಲ್ಲಿ ನೀವು ನಾನು ದೇವರೆಂಬ ಘನವೈದ್ಯನ ಬಳಿಯಲ್ಲಿ ಹೋಗುವಾಗ ಆತನು ನಿಮ್ಮ ಗಾಯಗಳನ್ನು ಕಟ್ಟುತ್ತಾನೆ. ನಿಮಗಾದ ಆಳವಾದ ಗಾಯಗಳನ್ನು ಆತನು ಗುಣಪಡಿಸುವಂತವನಾಗಿದ್ದಾನೆ. ಆಮೇನ್. ನಾನು ಪ್ರಾರ್ಥನೆ ಮಾಡುತ್ತೇನೆ. ನಾನು ದೇವರಲ್ಲಿ ಮಿನ್ ಭಿನ್ನಹ ಮಾಡುವುದೇನೆಂದರೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಆತ್ಮಕ್ಕೆ ಆದ ಆಳವಾದ ಗಾಯಗಳನ್ನು ದೇವರಾತ್ಮನು ತಾನೇ ಔಷಧಿಯಂತೆ, ದೇವರಾತ್ಮನ ತಾನೇ ಮೆಡಿಸಿನ್ ಅಂತೆ ನಿಮ್ಮನ್ನ ಗುಣಪಡಿಸಲಿ. ಆಮೇನ್. ನಂಬಿದ ನೀವು, ಅಪ್ಪ ನನ್ನನ್ನು ಅವರು ನೋಯಿಸ್ತಾ ಇದ್ದಾರೆ, ಅಪ್ಪ ನನ್ನನ್ನು ಅವರು ಬಾಧಿಸ್ತಾ ಇದ್ದಾರೆ, ಅವರು ನನ್ನನ್ನು ಹೀಯಾಳಿಸ್ತಾ ಇದ್ದಾರೆ, ನನ್ನನ್ನು ಕಡೆಗಣಿಸ್ತಾ ಇದ್ದಾರೆ, ನನ್ನನ್ನು ಛೀ ತೂ ಅಂತ ಇದ್ದಾರೆ, ನನ್ನನ್ನು ಏನೋ ಒಂದು ಮನುಷ್ಯನಾಗಿ ಕೂಡ ನೋಡುತ್ತಾ ಇಲ್ಲ, ನನ್ನನ್ನು ತುಂಬ ನೋಯಿಸ್ತಾ ಇದ್ದಾರೆ. ಅವರ ಒಂದೊಂದು ಮಾತು ನನ್ನನ್ನು ಚುಚ್ಚುತ್ತಾ ಇದೆ, ಒಂದೊಂದು ಮಾತು ನನ್ನ ಹೃದಯಕ್ಕೆ ಗಾಯಗಳಾಗ್ತಾ ಇದೆ. ದಯಮಾಡಿ ಅಪ್ಪ ನನಗೆ ಸಹಾಯ ಮಾಡಪ್ಪ ಎಂದು ನೀವು ಕೇಳುವುದಾದರೆ ಕರ್ತನು ನಿಮ್ಮ ಮೊರೆಯನ್ನು ಲಾಲಿಸಿ ನಿಮಗೆ ಸದುತ್ತರವನ್ನು ದಯಪಾಲಿಸಿ ಕೊಡುವನು. ಆಮೇನ್. ಈ ನನ್ನ ಮಾತುಗಳು ಸತ್ಯ ದೇವಜನವೇ. ನಮಗೆ ತುಂಬ ನೋವಾದಾಗ, ತುಂಬ ಗಾಯವಾದಾಗ, ಒಂಟಿಯಾಗಿರುವಾಗ ದೇವರೇ ಎಂದು ನೀವು ಕೂಗಿದರೆ ದೈವ ಪ್ರಸನ್ನತೆ, ದೇವರಾತ್ಮನ ಸಹಾಯವು ನಿಮಗೂ ನಿಮ್ಮ ಕುಟುಂಬಕ್ಕೂ ಲಭಿಸಲಿಕ್ಕಿದೆ. ನಿಮಗೆ ಆಗಿರೋದಿದ್ರೆ ಈ ಆತ್ಮವೇ ನೊಂದರೆ ಸಹಿಸುವವರು ಯಾರು? ಪ್ರೀತಿಜನ, ಅದಕ್ಕೆ ಜ್ಞಾನಿಯಾದ ಸೊಲೊಮೋನನು ಮತ್ತೆ ಜ್ಞಾನೋಕ್ತಿ ಹದಿನೈದನೇ ಅಧ್ಯಾಯ ಹದಿಮೂರನೇ ವಚನ, ಹರ್ಷ ಹೃದಯದಿಂದ ಅಸನ್ಮುಖ, ಮನೋವ್ಯಥೆಯಿಂದ ಆತ್ಮಭಂಗ ಎಂದು ಹೇಳುತ್ತಾ ಇದೆ. ಇವತ್ತು ಮನೋವ್ಯಥೆ ಪಡ್ತಾ ಇದ್ದೀರಾ, ನಿಮ್ಮ ಆತ್ಮ ಭಂಗ ಆಗ್ಬಿಡ್ತದೆ, ನಿಮ್ಮ ಆತ್ಮವು ಭಂಗವಾಗುತ್ತದೆ. ದಯಮಾಡಿ ಗಮನಿಸಿರಿ, ನೀವು ಸ್ವಲ್ಪ ಹರ್ಷದಿಂದ ಇರಬೇಕು, ನಿಮ್ಮನ್ನು ನೀವು ಉತ್ತೇಜನ ಮಾಡಿಕೊಳ್ಳಬೇಕು. ಇರಲಿ ಬಿಡಿ ದೇವ್ರೆ, ಇರಲಿ ಬಿಡಿ ದೇವ್ರೆ. ಅದಕ್ಕೆ ಕೆಲವರು ಹೇಳ್ತಾರೆ, when life ಅಂದರೆ ನಿಮ್ಮ ಜೀವಿತವು ನಿಮ್ಮನ್ನು ಕೆಳಗೆ ಬೀಳುವಂತೆ ಮಾಡುವಾಗ ನೀವು ನೆನೆಸಿಕೊಳ್ಳಿರಿ, ನೀವು ಮೊಣಕಾಲಿನ ಮೇಲಿದ್ದೀರಿ ಎಂದು. ನೀವು ಮೊಣಕಾಲಿನ ಮೇಲಿದ್ದೀರಿ ಎಂದು ತಿಳಿದು ಅದೇ ಪ್ರಾರ್ಥನೆಗೆ ದೇವರು ಕೊಟ್ಟ ಸಮಯವೆಂದು, ಪರಿಸ್ಥಿತಿ ಎಂದು ಭಾವಿಸಿರಿ. ನೀವು ಅನಾರೋಗ್ಯದಿಂದ ಹಾಸಿಗೆಯ ಮೇಲಿದ್ದೀರಾ, ತೊಂದರೆಗಳಿಂದ ನೀವು ಬಾಧೆ ಪಡುತ್ತಿದ್ದೀರಾ, ನೀವಿರುವ ಸ್ಥಿತಿಯೇ ದೇವರನ್ನ ಪ್ರಾರ್ಥಿಸುವ ಸ್ಥಳ, ನೀವಿರುವ ಸ್ಥಿತಿಯೇ ದೇವರನ್ನ ಸ್ತುತಿಸುವ ಸ್ಥಳ, ನೀವಿರುವ ಸ್ಥಿತಿಯೇ ದೇವರಿಗೆ ಹತ್ತಿರವಾದ ಸ್ಥಳ.
ಖುಷಿಯಾಗಿ ಹಣ ಮಾಡಿಕೊಂಡು ಓಡಿ ತುಂಬ ಕಷ್ಟಪಡ್ತಾ ಇದ್ರೆ ದೇವರಿಗೆ ಸಮಯ ಕೊಡೋಕ್ಕಾಗಲ್ಲ. ಯಾರು ನಿಮ್ಮನ್ನು ಕೆಳಗೆ ಬೀಳುವಂತೆ ಮಾಡುತ್ತಾರೋ ಆ ಬಿದ್ದ ಸ್ಥಳದಿಂದಲೇ ದೇವರನ್ನು ನೀವು ನಾನು ಕೂಗಬೇಕು. ನಿಮಗೆ ಗೊತ್ತಿದೆಯಲ್ವಾ, ಯಾವಾಗ ಕಾಯಿನ ಮತ್ತು ಏಬೇಲರು ತಣ್ಣ ತಮ್ಮಂದಿರು, ಇಬ್ಬರು ಕೂಡ ಒಂದೇ ತಾಯಿಯ ಮಕ್ಕಳು. ಆದರೆ ನಾವು ನೋಡುತ್ತಾ ಇದ್ದೇವೆ, ಒಳ್ಳೆಯ ಒಂದು ಒಳ್ಳೆಯ ಮಾತುಗಳಿಂದ ಕಾಯಿನನು ಹೇಬೇಲನನ್ನು ಕರ್ಕೊಂಡು ಕಾಡಿಗೆ ಹೋಗಿ ಅಲ್ಲಿ ಅವನನ್ನು ಗಾಯ ಮಾಡುತ್ತಾನೆ. ಮೊದಲನೇದಾಗಿ ಅವನನ್ನು ಬೇಸರಪಡಿಸ್ತಾನೆ. ಏನು, ನೀನು ಮಾತ್ರನ ದೇವರಿಗಿಷ್ಟ, ಆ ಅದೆಂಗೆ ನೀನು ಬದುಕಿರ್ತೀಯೋ ನಾನು ನೋಡ್ತೀನಿ ಅಂತ ಅವನನ್ನು ಒಡೆದು ಸಾಯಿಸಿದನು. ಆದರೂ ಅವನ ಶರೀರವನ್ನು ಅವನು ಸಾಯಿಸಿದರೂ ಕೂಡ ಅವನ ಆತ್ಮವು ಇಲ್ಲವೇ ಅವನ ರಕ್ತವು ದೇವರನ್ನು ಕೂಗಿಕೊಂಡಿತು ಎಂದು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಿಮ್ಮ ಆತ್ಮವು ಕೂಡ ಕೂಗಿಕೊಳ್ಳುತ್ತದೆ, ದೇವರ ಕಡೆಗೆ ನೋಡುತ್ತದೆ. ಇವತ್ತು ದೇವಜನವೇ, ಅನೇಕ ಬಾಯಿ ಮಾತುಗಳು ಬಾಣಗಳಂತೆ ಕತ್ತಿಗಳಂತೆ ನಿಮ್ಮ ಕಡೆಗೆ ಅವು ಬರುವಾಗ ಕೋಪ, ಅಸೂಯೆ, ಸುಳ್ಳು, ವಂಚನೆ, ಎಲ್ಲ ವಿಧವಾದಂಥ ಇದು ಕೆಟ್ಟತನಗಳು ಎಂಬ ಏನು ನಿಮಗೆ ಚೂಪಾದ ಬಾಣಗಳು, ಕತ್ತಿಗಳು, ಚಾಕುಗಳು ನಿಮಗೆ ವಿರೋಧವಾಗಿ ಬರುವಾಗ ದೇವರು ಹೇಳುತ್ತಾನೆ, ನೀನು ಅಂಥ ಪರಿಸ್ಥಿತಿಯಲ್ಲಿ ಅಸನ್ಮುಖನಾಗಿರು, ದೇವರಿಗೊಪ್ಪಿಸಿ ಕೊಟ್ಬಿಡಪ್ಪ. ಆಯಿತು ದೇವರೇ, ನನಗೆ ಈ ಶಿಕ್ಷೆಯು, ಈ ನೋವು, ಈ ತೊಂದರೆ ಬಂದಿದೆ, ಬೇಸರ ಮಾಡಿಕೊಳ್ಳೋದಿಲ್ಲ. ಯಾಕೆಂದರೆ ಈ ನೋವನ್ನು ಸಹಿಸುವ ಶಕ್ತಿಯನ್ನು ನೀವು ಕೊಡ್ತೀರಾ. ನಾನಿರುವ ಸ್ಥಿತಿಯಿಂದಲೇ ನಿಮ್ಮನ್ನು ಸ್ತುತಿಸುತ್ತೇನೆ. ನಿಮ್ಮ ಸ್ಥಿತಿಯಿಂದಲೇ ದೇವರನ್ನು ಸ್ತುತಿಸಬೇಕು. ಯಾವಾಗ ನಿಮ್ಮ ಸ್ಥಿತಿಯಿಂದ ದೇವರನ್ನು ಸ್ತುತಿಸ್ತೀರೋ ನಿಮ್ಮ ಸ್ಥಿತಿಯು ಮಾರ್ಪಡುತ್ತದೆ. ಆಮೇನ್. ದೇವರಿಗೆ ಸ್ತೋತ್ರ ಪ್ರಿಯ ದೇವಜನವೇ. ಆ ರೀತಿಯಾಗಿ ನೀವು ನಾನು, ದೇವರು ಹೇಳ್ತಾನೆ, ನೀವು ಅಸನ್ಮುಖನಾಗಿರಬೇಕು, ನೀನು ದುಃಖಿಸಬಾರದು. ಹೌದು, ಈ ವಾಕ್ಯವನ್ನು ಕೇಳುತ್ತಿರುವಾಗಲೇ ನಿಮ್ಮ ಶತ್ರುಗಳು ನಿಮಗೆ ನೆನಪು ಬರ್ಬೋದು, ನಿಮ್ಮನ್ನು ನೋಯಿಸಿದವರು ನಿಮಗೆ ಜ್ಞಾಪಕ ಬರ್ಬೋದು. ಈಗಲೇ ಅವರನ್ನೆಲ್ಲ ಕ್ಷಮಿಸಿಬಿಡಿ. ಹೇಳಿಬಿಡಿ, ದೇವರೇ ಅವರನ್ನ ಕ್ಷಮಿಸಪ್ಪ, ಅವರನ್ನ ಕ್ಷಮಿಸು ಎಂದು ಹೇಳಿರಿ. ನೀವು ನೋಡ್ರಿ, ದೇವರು ನಿಮ್ಮಲ್ಲಿ ಸಮಾಧಾನ ಕೊಡುತ್ತಾರೆ. ಕ್ಷಮಿಸುವ ಗುಣ ನಿಮಗೆ ಕೊಟ್ಟಿದ್ದಾರೆ, ಕೃಪೆಯನ್ನು ದೇವರು ನಿಮಗೆ ಕೊಟ್ಟಿದ್ದಾರೆ. ಹೌದು, ಪೌಲನು ಅದಕ್ಕೆ ದೇವರು ಅವನ ಗಾಯಗೊಂಡ ಸ್ಥಿತಿಯಲ್ಲಿ, ನೊಂದ ಸ್ಥಿತಿಯಲ್ಲಿ, ಬಾಧೆ ಕಣ್ಣೀರಿನಲ್ಲಿರುವ ಸ್ಥಿತಿಯಲ್ಲಿ ದೇವರಿಗೆ ಮೊರೆ ಇಡುತ್ತಾನೆ. ದೇವರೇ, ನೊಂದು ಹೋಗಿದ್ದೇನಯ್ಯ, ನನ್ನಿಂದ ಆಗದಪ್ಪ, ನನಗೆ ಅಸಾಧ್ಯವಾಗಿಬಿಟ್ಟಿದೆ, ನನಗೆ ಸಾಧ್ಯವಿಲ್ಲ, ನನ್ನನ್ನು ಕರುಣಿಸು ಎಂದು ಕೇಳಿಕೊಂಡಾಗ ದೇವರು ಪೌಲನಿಗೆ ಕೊಟ್ಟ ಉತ್ತರ ನಾವು ನೋಡುತ್ತಾ ಇದ್ದೇವೆ. ನಾವು ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಅದರ ಒಂಬತ್ತು ಮತ್ತು ಹತ್ತನೇ ವಚನದಲ್ಲಿ, ಅದಕ್ಕಾತನು ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು ಎಂದು ಹೇಳುತ್ತಾ ಇದ್ದಾನೆ. ನಿಮ್ಮ ಬಲಹೀನತೆ ಅಂದರೆ ನಿರ್ಬಲಾವಸ್ಥೆ. ಬಲಹೀನತೆ ಅಂದರೆ ಎರಡು ವಿಧವಾಗಿದ್ದಾವೆ. ಒಂದು ಕೆಟ್ಟತನಕ್ಕೆ ಹೋಗುವುದು, ಇನ್ನೊಂದು ನಿಮ್ಮ ಶಾರೀರಿಕ ಬಲಹೀನತೆ, ನಿಮ್ಮ ಆರ್ಥಿಕ ಸ್ಥಿತಿ, ನಿಮ್ಮ ಸಂಬಂಧಿಕರ ಸ್ಥಿತಿ, ಇವೆಲ್ಲವೂ ನಿಮ್ಮನ್ನು ನಿರ್ಬಲಾವಸ್ಥೆಗೆ ತಂದಿದೆ. ನೋಡು, ಅವರು ಅವರಿಗಿಂತ ನಾನು, ಅವರು ನನಗಿಂತ ಅಂದವಾಗಿದ್ದಾರೆ, ನನಗಿಂತ ಹಣವಂತರಾಗಿದ್ದಾರೆ, ನನಗಿಂತ ದೊಡ್ಡ ಅಧಿಕಾರಿಗಳಾಗಿದ್ದಾರೆ, ನನಗಿಂತ ಉತ್ತಮ ಸ್ಥಿತಿಯಲ್ಲಿದ್ದಾರೆ, ನನಗೇನೂ ಇಲ್ಲ, ನಾನೇನೂ ಅಲ್ಲ. ಇದು ನಿಮ್ಮ ನಿರ್ಬಲಾವಸ್ಥೆ. ದೇವರ ವಾಕ್ಯ ಹೇಳುತ್ತದೆ, ಆ ನಿರ್ಬಲಾವಸ್ಥೆಯಲ್ಲಿ ನೀವು ನಾನು ಏನು ಮಾಡಬೇಕಂತೆ, ಬಹು ಸಂತೋಷ ಪಡಬೇಕು ಎಂದು, ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು ಎಂದು ಪೌಲನು ಹೇಳುತ್ತಾ ಇದ್ದಾನೆ. ಇವತ್ತು ನಿಮಗೂ ನನಗೂ ಇದೊಂದು ಪಾಠ ಆಗಿರಬೇಕು. ಏನಂದರೆ, ನಿಮ್ಮನ್ನು ನೋಯಿಸುವ ಮಾತುಗಳು ಅವರದಾದರೆ, ನಿಮ್ಮನ್ನು ಕೆಳಗೆ ಬೀಳಿಸುವ ಸ್ಥಿತಿ ಅವರದಾದರೆ, ನೀವು ನೊಂದು ಹೋಗಿ ಬಲಹೀನರಾಗಿರುವ ಸ್ಥಿತಿ, ರೋಗಿಗಳಾದ ಸ್ಥಿತಿ, ಸಾಲಗಾರರಾದ ಸ್ಥಿತಿ, ಕೈಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿ ನೀವು ಬಿದ್ದಾಗಲೇ ಅದೇ ಸರಿಯಾದ ಸ್ಥಳ, ಅದೇ ಸರಿಯಾದ ಸಮಯ, ಅದೇ ಸರಿಯಾದ ನಿಮ್ಮ ಜೀವಿತ. ಆ ಸ್ಥಳದಿಂದಲೇ ನೀವು ಕರ್ತನನ್ನು ಕೂಗಿಕೊಳ್ಳುವುದಾದರೆ ಕರ್ತನು ನಿಮ್ಮ ಮೊರೆಗಳನ್ನು ಆಲಿಸುವಂತವನಾಗಿದ್ದಾನೆ. ದೇವರ ವಾಕ್ಯ ಅದಕ್ಕೆ ಮುಂದಕ್ಕೆ ಪೌಲನು ಹೇಳ್ತಾನೆ, ಆದುದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು, ತಿರಸ್ಕಾರವು, ಕೊರತೆಯು, ಹಿಂಸೆಯು, ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ ಎಂದು ಹೇಳ್ತಾ ಇದ್ದಾನೆ. ಈ ಮಾತುಗಳು ನಾವು ಹೇಳಲಿಕ್ಕೆ ನಮಗೆ ಸಾಧ್ಯ ಇದೆಯಾ? ಏನಂತ ಹೇಳ್ತಾ ಇದ್ದಾನೆ? ನನಗೆ ನಿರ್ಬಲಾವಸ್ಥೆ, weakness. What is your weakness? ನಿಮ್ಮ ಬಲಹೀನತೆ ಏನು? ನಿಮ್ಮ ನಿರ್ಬಲಾವಸ್ಥೆ ಏನು? ಅದೇ ದೇವರು ಪೌಲನು ಹೇಳ್ತಾ ಇದ್ದಾನೆ, ನಿಮ್ಮ ನಿರ್ಬಲಾವಸ್ಥೆ, ವೀಕ್ನೆಸ್, ತಿರಸ್ಕಾರ. ಕೆಲವು ಸಾರಿ ಗಂಡ ತಿರಸ್ಕಾರ ಮಾಡ್ತಾನೆ, ಹೆತ್ತವರೇ ತಿರಸ್ಕಾರ ಮಾಡ್ತಾರೆ, ಮಕ್ಕಳು ತಿರಸ್ಕಾರ ಮಾಡ್ತಾರೆ, ಕೆಲಸದ ಹತ್ರ ತಿರಸ್ಕಾರ ಮಾಡ್ತಾರೆ, ಸಭೆಯಲ್ಲಿ ತಿರಸ್ಕಾರ ಮಾಡ್ತಾರೆ. ಇದೆಲ್ಲವೂ ನಮಗೆ ಗಾಯಗಳು. ಪ್ರಿಯ ದೇವಜನವೇ, ಈ ಎಲ್ಲ ಕಾರ್ಯಗಳ ಮಧ್ಯದಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ತಿರಸ್ಕಾರ, ಕೊರತೆ, ಹಣದ ಕೊರತೆ, ಆರೋಗ್ಯದ ಕೊರತೆ, ಜ್ಞಾನದ ಕೊರತೆ, ಆಲೋಚನೆಯ ಕೊರತೆ, ಅರ್ಥ ಮಾಡಿಕೊಳ್ಳುವುದರ ಕೊರತೆ, ಇದೆಲ್ಲದರ ಕೊರತೆ.
ಹಿಂಸೆಯು ಇದೊಂದು ಬೇರೆ, ವಿನಾ ಕಾರಣ ನಮ್ಮನ್ನು ಹಿಂಸಿಸ್ತಾರೆ. ಹಿಂಸೆಯು ಇಕ್ಕಟ್ಟು, ದಾರಿನೇ ಕಾಣಿಸಲ್ಲ. ಇಂತಹ ಪರಿಸ್ಥಿತಿಗಳು ಸಂಭವಿಸಿದಾಗ ಪೌಲ್ ಹೇಳ್ತಾ ಇದ್ದಾನೆ, ಸಂತುಷ್ಟನಾಗಿಯೇ ಇದ್ದೇನೆ. ಆಮೇನ್. ನಾನು ಸಂತೋಷವಾಗಿ ಅದರಲ್ಲಿ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. ಆಮೇನ್. ಈ ದಿನ ದೇವರ ವಾಕ್ಯವನ್ನು ಆಲಿಸುತ್ತಿರುವ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮ ನಿರ್ಬಲಾವಸ್ಥೆಯೇ, ನಿಮ್ಮ ಬಲಹೀನತೆಯೇ, ನಿಮ್ಮ ಬಿದ್ದ ಸ್ಥಿತಿಯೇ ನಿಮಗೆ ಆಶೀರ್ವಾದವಾಗಿ ಮಾರ್ಪಡಬೇಕಾದರೆ ಕರ್ತನನ್ನು ಸ್ತುತಿಸಿರಿ, ಕರ್ತನನ್ನು ಪ್ರಾರ್ಥಿಸಿರಿ, ಕರ್ತನ ಬಳಿಗೆ ಬಂದು ನಿಮ್ಮನ್ನು ಒಪ್ಪಿಸಿಕೊಡಿರಿ. ದೇವರು ಖಂಡಿತ ಅದ್ಭುತವನ್ನು ನಿಮ್ಮ ಜೀವಿತದಲ್ಲಿ ಮಾಡುವಂಥವನಾಗಿದ್ದಾನೆ. ಅದಕ್ಕೆ ಜ್ಞಾನೋಕ್ತಿಯಲ್ಲಿ ಸೊಲೊಮೋನನು ಜ್ಞಾನೋಕ್ತಿಗಳ ಗ್ರಂಥ ಹದಿನೇಳನೇ ಅಧ್ಯಾಯ ಇಪ್ಪತ್ತ ಎರಡನೆಯ ವಾಕ್ಯದಲ್ಲಿ, ಹರ್ಷ ಹೃದಯವು ಒಳ್ಳೆ ಔಷಧ, ಕುಗ್ಗಿದ ಮನದಿಂದ ಒಣಮೈ ಅಂತ ಹೇಳುತ್ತದೆ. ಹರ್ಷ ಹೃದಯ ಒಳ್ಳೆ ಔಷಧ. ನೀವು ನೊಂದಷ್ಟು ಇನ್ನು ನಾವು ನೊಂದು ಹೋಗ್ತೇವೆ, ಕುಗ್ಗಿ ಹೋಗ್ತೇವೆ, ಯೋಚಿಸ್ತೇವೆ, ಚಿಂತೆ ಮಾಡ್ತಲೇ ಇರ್ತೇವೆ. ಆದರೆ ಯಾವಾಗ ನಾವು ಏನು ಮಾಡ್ತೇವೆ, ಹರ್ಷ ಧ್ವನಿಯಿಂದ ಇರಲಿ ದೇವರೇ, ನಿನಗೆ ಸ್ತೋತ್ರ ದೇವರೇ, ಅವರು ನನ್ನನ್ನು ಬಾಧಿಸಿದ್ದಾರೆ, ನೋಯಿಸಿದ್ದಾರೆ, ತಿರಸ್ಕರಿಸಿದ್ದಾರೆ, ನನಗೆ ಕಷ್ಟ ಕೊಟ್ಟಿದ್ದಾರೆ, ಕೊರತೆ ಬಂದಿದೆ, ಹಿಂಸೆ ಬಂದಿದೆ, ಇಕ್ಕಟ್ಟು ಬಂದಿದೆ, ಆದರೂ ದೇವರೇ ನಿನಗೆ ಸ್ತೋತ್ರ, ನಾನು ನಿನ್ನಲ್ಲಿ ಸಂತುಷ್ಟನಾಗಿದ್ದೇನೆ, ನಾನು ನಿನ್ನಲ್ಲಿ ಸಂತೋಷವುಳ್ಳವಳಾಗಿದ್ದೇನೆ ಎಂದು ನೀವು ಹೇಳುವುದಾದರೆ ಕರ್ತನು ನಿಮಗೆ ಅದು ಔಷಧಿಯಾಗಿ ಮಾರ್ಪಡುತ್ತದಂತೆ. ಆಮೇನ್. ಬೇರೆಯವರ ಮನದ ಚುಚ್ಚುವ ಮಾತುಗಳು ಕೂಡ ನಿಮ್ಮನ್ನು ಕರ್ತನು ಸಂತೈಸ್ತಾನೆ. ಕರ್ತನ ಮೇಲೆ ಹಾಕಿರಿ, ಕರ್ತನ ನೋಡಿಕೊಳ್ಳುವನು ಎಂದು ದೇವರ ವಾಕ್ಯ ಹೇಳುವಂಥದ್ದನ್ನು ನಾವು ನೋಡುತ್ತಾ ಇದ್ದೇನೆ. ಅದಕ್ಕೆ ಕೀರ್ತನೆಗಳಲ್ಲಿ ನೂರ ನಲವತ್ತೇಳನೇ ಕೀರ್ತನೆಯಲ್ಲಿ ಮೂರನೇ ವಚನದಲ್ಲಿ, ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ ಎಂದು ಹೇಳುತ್ತಾ ಇದೆ. ಇವತ್ತು ನಿಮ್ಮ ಮನಸ್ಸು ಮುರಿದು ಹೋಗಿದೆಯಾ? ನಿಮ್ಮ ನಿಮಗೆ ಗಾಯಗಳಾಗಿವೆಯಾ? ಶರೀರಕ್ಕಲ್ಲ, ಮನಸ್ಸಿಗೆ ಆದ ಗಾಯಗಳು, ಆಳವಾಗಿ ಆಗಿರುವ ನಿಮ್ಮ ಗಾಯಗಳು ದೇವರು ನೋಡುತ್ತಾ ಇದ್ದಾನೆ. ನಿಮ್ಮನ್ನು ವಾಸಿ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನಿಮ್ಮ ಅವಮಾನವನ್ನು ಸನ್ಮಾನವಾಗಿ, ನಿಮ್ಮ ಕಷ್ಟವನ್ನು ಕೃಪೆಯನ್ನಾಗಿಯೂ, ನಿಮಗೆ ಬಂದಿರುವಂಥ ಸಮಸ್ಯೆಗಳನ್ನು ಸಂತೈಸುವ ಸಹಿಸುವ ಶಕ್ತಿಯನ್ನು ಕರ್ತನು ಕೊಡುವಂಥವನಾಗಿದ್ದಾನೆ. ಇವತ್ತು ವಾಕ್ಯವನ್ನು ಕೇಳುತ್ತಿರುವಂಥ ನೀವು ದೇವರಾತ್ಮನಿಂದ ತುಂಬಿದವರಾಗಿ ನಿಮಗೆ ಆದ ಆಳವಾದ ಗಾಯಗಳು ಅದು ತಾನಾಗಿ ಕೂಡಿಕೊಳ್ಳುವಂತೆ, ತಾನಾಗಿ ಸರಿ ಹೋಗುವಂತೆ, ಕರ್ತನು ಸ್ಪರ್ಶಿಸುವಂತೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾದ ದೇವರೇ, ಸಮಸ್ತಕ್ಕೂ ಆಧಾರನೇ, ಸರ್ವಶಕ್ತನಾದ ದೇವರೇ, ಮನುಷ್ಯರಿಗೆ ಆದ ನಮಗಾದ ನೋವುಗಳನ್ನು ಸಹಿಸುವ ಶಕ್ತಿಯನ್ನು ವಾಸಿ ಮಾಡುವಂಥ ಕೃಪೆಯನ್ನು ಕೊಡುವಂಥ ದೇವರೇ, ನಿನ್ನ ಉನ್ನತ ನಾಮಕ್ಕೆ ಸ್ತೋತ್ರ. ಹೌದಪ್ಪ, ಆಳವಾಗಿ ನಮಗಾಗಿರುವ ಆತ್ಮಕ್ಕೆ ಆದ ಗಾಯ, ಮನಸ್ಸಿಗೆ ಆದ ಗಾಯ, ಶರೀರಕ್ಕೆ ಆದ ಗಾಯ ಯಾವುದಾದರೂ ನೀನು ಮುಟ್ಟಿ ಸೌಖ್ಯ ಮಾಡಲಿಕ್ಕೆ ಶಕ್ತನಾದ ದೇವರಾಗಿದ್ದೀರಿ. ನಿನ್ನ ನಾಮಕ್ಕೆ ಸ್ತೋತ್ರ. ಪ್ರತಿ ದಿನದಂತೆ ಈ ದಿನವೂ ಕೂಡ ಈ ವಾಕ್ಯವನ್ನು ಕೇಳಲಿಕ್ಕೆ ಬಂದಾಗ ನೀವು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಮರ್ಪಿಸುವಂಥವರಾಗಿದ್ದೇವೆ. ನಿಮಗೆ ವಂದನೆ, ವಂದನೆ, ವಂದನೆ ಅಪ್ಪ. ಪರಾತ್ಪರನು ಪರಿಶುದ್ಧನಾಗಿರುವಂಥ ನೀವು ಇವತ್ತು ವಾಕ್ಯವನ್ನು ಧ್ಯಾನಿಸಿದಂಥ ಈ ಸಹೋದರಿಯನ್ನು, ಈ ಸಹೋದರನನ್ನು, ಅವರಿಗೆ ಆದ ನೊಂದ, ಕಷ್ಟಪಟ್ಟ, ಪ್ರಯಾಸಪಟ್ಟ ಎಲ್ಲ ನೋವುಗಳನ್ನು ನಜರೇತಿನ ಯೇಸುವಿನ ನಾಮದಲ್ಲಿ ನೀವು ಸ್ಪರ್ಶಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನೀನು ಖಂಡಿತವಾಗಿ ಒಳ್ಳೆಯವನು, ನೀನು ಪರಿಶುದ್ಧನಾದ ದೇವರು, ದೇವಾದಿ ದೇವನಾದ ಕರ್ತನು. ನಿನ್ನ ಒಂದು ಗಾಯಗೊಂಡ ಹಸ್ತದಿಂದ ಇವರನ್ನು ಸ್ಪರ್ಶಿಸಿ ಆಳವಾಗಿ ಮನುಷ್ಯರಿಂದಾದ ಪ್ರತಿ ನೋವು, ಹಿಂಸೆ, ಕರ್ತನೆ ಕಷ್ಟ, ಅವಮಾನ, ಮೋಸ, ವಂಚನೆಗಳು, ಕರ್ತನೆ ಗಾಯಗಳು, ಕಿರಿಕಿರಿಗಳು ಅಪ್ಪ, ಇಲ್ಲ ಸಲ್ಲದ ಎಲ್ಲ ಮಾತುಗಳು ಯೇಸು ನಾಮದಲ್ಲಿ ಸರಿಪಡಿಸು. ಇವರ ದುಃಖವು ಸಂತೋಷವಾಗಿ ಮಾರ್ಪಡಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಈ ವಾಕ್ಯವನ್ನು ಕೇಳಿದ ನಂತರ ಹೌದಪ್ಪ, ಹರ್ಷಧ್ವನಿಯನ್ನು ಮಾಡುತ್ತೇನೆ, ಸ್ತುತಿ ಮಾಡುತ್ತೇನೆ, ಸಂತುಷ್ಟಿಯಾಗಿರುತ್ತೇನೆ. ಕರ್ತನೆ, ನೀನು ನನಗಿದ್ದೀಯಲ್ಲ, ನೀನು ನನ್ನನ್ನು ನಡೆಸ್ತೀಯಲ್ಲ, ನೀನು ನನಗೆ ಒದಗಿಸ್ತೀಯಲ್ಲ, ಅದರಿಂದ ನಾನು ಯಾಕೆ ಬಾಧೆ ಪಡಬೇಕೆಂದು ನೀನು ಖಂಡಿತವಾಗಿ ಇವರೊಟ್ಟಿಗೆ ಮಾತನಾಡಿದ್ದೀರಾ. ಹೀಗೋ ಈ ವಾಕ್ಯವನ್ನು ಕೇಳಿ ಪ್ರಾರ್ಥನೆಯನ್ನು ಮಾಡುವ ಇವರ ಸ್ಥಿತಿಯನ್ನು ನೀನು ಸ್ತುತಿಯಿಂದ ಮಾರ್ಪಡಿಸು. ಯೆರಿಕೋ ಗೋಡೆಯನ್ನು ಬೀಳಿಸಿದ ಹಾಗೆ, ಯೋರ್ದಾನ್ ಹೊಳೆಯನ್ನು ನಿಲ್ಲಿಸಿದ ಹಾಗೆ, ಕೆಂಪು ಸಮುದ್ರವನ್ನು ವಿಭಾಗಿಸಿದ ಹಾಗೆ, ಬಂಡೆಯನ್ನು ಕರ್ತನೆ ಬಿರುಕು ಮಾಡಿದ ಹಾಗೆ ಇವರ ಜೀವಿತದಲ್ಲಿ ಒಂದು ಹೊಸ ಕೃತ್ಯವನ್ನು ನೀವು ಮಾಡಿ ಇವರ ಸ್ಥಿತಿಯನ್ನು ಮಾರ್ಪಡಿಸುತ್ತೀರೆಂದು ಪ್ರಾರ್ಥಿಸ್ತಾ ಇದ್ದೇವೆ. ಈ ದಿನ ಈ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿನ್ನೆ ಕಾರ್ಯಕ್ರಮಕ್ಕಾಗಿ ಪ್ರಾರ್ಥಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ. Shalom. Praise the Lord Jesus.